Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಜ್ಯೋತಿಯ ಬಲದಿಂದ ಪ್ರಪಂಚದ ಗೇಡು ನೋಡನೆ ಅನ್ನುವ ಹಾಗೆ ಈ ಜ್ಞಾನದ ಜ್ಯೋತಿಗಳನ್ನೆಲ್ಲ ಅತಿಥಿ ಗಣ್ಯರು, ಮಹನೀಯರು ಬೆಳಗುವುದರ ಮೂಲಕ ಶಿಕ್ಷಕ ದಿನಾಚರಣೆಯ ಶಿಕ್ಷಕ ಎಂಬುವ ಜ್ಞಾನದ ಜ್ಯೋತಿ ಎಲ್ಲೆಡೆ ಬೆಳಗುತ್ತಿರಲಿ, ಪ್ರಕಾಶಿಸುತ್ತಿರಲಿ ಅಂತ ಶುಭ ಹಾರೈಸಿದ್ದಾರೆ. ಸ್ಥಾನಕ್ಕೆ ಏರಬಹುದು ಎಂದು ನಮ್ಮ ಮುಂದೆ ಆದರ್ಶವಾಗಿ ಬದುಕಿದಂತ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ಜನ್ಮ ದಿನಾಚರಣೆಯ.
ಪಾಶ್ಚಿಮಾತ್ಯರು ನಮ್ಮ ಭಾರತದ ಬಗ್ಗೆ ಬೇರೆ ರೀತಿಯ ಮಾತುಕತೆಗಳನ್ನು ಆಡ್ತಾ ಇದ್ರು. ಆ ಸಂದರ್ಭದಲ್ಲಿ ಭಾರತದ ಬಗ್ಗೆ ತಮ್ಮದೇ ಆದಂತಹ ರೀತಿಯೊಳಗಡೆ ಭಾರತದ ಹಿರಿಮೆ ಗರಿಮೆಗಳನ್ನ ಅವ್ರಿಗೆ ತಿಳಿಸುವಂತ ಕೆಲಸವನ್ನ ಮಾಡೋದ್ರ ಜೊತೆಗೆ ಇಡೀ ಹಿಂದೂ ಸಮಾಜಕ್ಕೆ ಬೇಕಾಗಿರುವಂತಹ ಅನೇಕ ಸಂಗತಿಗಳನ್ನ ಅವರು ಜೋಡಿಸ್ಕೊಟ್ಟಿರುವಂತ ಒಬ್ಬ ಮಹಾನ್ ವ್ಯಕ್ತಿ ರಾಧಾಕೃಷ್ಣನ್ ಅವರು. ಪಾಶ್ಚಿಮಾತ್ಯರು ಹಿಂದುತ್ವದ ಬಗ್ಗೆ ಬೇರೆ ರೀತಿಯ ಮಾತುಗಳನ್ನ ಆಡ್ತಾ ಇದ್ದಂತ ಸಂದರ್ಭದಲ್ಲಿ ನೀವು ತಿಳ್ಕೊಂಡಿರುವಂತದ್ದು ಸರಿಯಲ್ಲ ಭಾರತದ ಬಗ್ಗೆ. ಭಾರತವನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಬಹಳಷ್ಟು ವರ್ಷಗಳ ಒಂದು ಅಧ್ಯಯನ ಬೇಕಾಗತ್ತೆ. ಅಧ್ಯಯನಗಳನ್ನ ಮಾಡದೆ ಹಿಂದುತ್ವವನ್ನ, ಹಿಂದೂ ಸಮಾಜವನ್ನ, ಭಾರತವನ್ನ ಟೀಕಿಸಬೇಡಿ ಅಂತ ಹೇಳಿ ನೇರವಾಗಿ ಉತ್ತರ ಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ರೆ ಅವತ್ತಿನ ದಿನ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು.
ಹೀಗೆ ಅವರು ಬೆಳೆದು ಬಂದಂತ ರೀತಿ, ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದಂತ ಒಬ್ಬ ವ್ಯಕ್ತಿಯವರು ಇವತ್ತು ರಾಷ್ಟ್ರ ಮೆಚ್ಚುವಂತ ಕಾರ್ಯವನ್ನು ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಶಿಕ್ಷಕರು ಒಟ್ಟಿಗೆ ಸೇರಿದ್ದೇವೆ. ಶಿಕ್ಷಣದ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತ ಕೆಲಸವನ್ನು ನಾವು ಮಾಡಿದ್ದೆ ಆದ್ರೆ ಈ ಭಾರತ ಇನ್ನಷ್ಟು ಚೆನ್ನಾಗಾಗತ್ತೆ ಅನ್ನುವಂಥ ಸಂಗತಿಯನ್ನು ಈ ಸಂದರ್ಭ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಶಿಕ್ಷಣದ ಪದ್ಧತಿ ಅಂದ್ರೆ ಮೌಲ್ಯಾಧಾರಿತ ಶಿಕ್ಷಣವನ್ನ ಕೊಟ್ರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವನ ರೂಪಿಸುವಂತ ಒಂದು ದೊಡ್ಡ ಜವಾಬ್ದಾರಿ. ಹಾಗಾಗಿ ವ್ಯಕ್ತಿಗಳ, ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನು ರೂಪಿಸೋದ್ರೊಳಗೆ ತಾವೆಲ್ಲರೂ ಕೂಡ ವಿಶೇಷವಾದಂತ ಆಸಕ್ತಿಯನ್ನು ವಹಿಸಿ ಕಾರ್ಯವನ್ನು ಮಾಡ್ತಾ ಇದ್ದೀರಾ. ಇನ್ನಷ್ಟು ಶಕ್ತಿಯನ್ನು ಅದಕ್ಕೆ ಕೊಡಬೇಕಾಗಿದೆ. ಆ ದಿಕ್ಕಲ್ಲಿ ತಾವು ತಮ್ಮದೇ ಆದಂತ ರೀತಿಯಲ್ಲಿ ತಮ್ಮ ಹೆಚ್ಚಿನ ಶ್ರಮೆಗಳನ್ನು ಇದಕ್ಕೆ ಧಾರೆ ಎರಿತಾ ಇದ್ದೀರಾ. ಅದಕ್ಕೆ ಕಾರಣನೇ ಇವತ್ತು ತಾವೇನು ಗೌರವ ಸಮರ್ಪಣೆ ಮಾಡಿಸ್ಕೊಂಡಂತ ಶಿಕ್ಷಕರು, ಶಿಕ್ಷಕರಿದ್ದೀರಾ, ನೀವು ಮಾಡಿದಂತ ಒಳ್ಳೆಯ ಸಾಧನೆಗೋಸ್ಕರ ಇವತ್ತು ಅವರಿಗೆ ಗೌರವ ಸಮರ್ಪಣೆ ಮಾಡಿರುವಂತದ್ದು, ಶ್ರೇಷ್ಠ ಶಿಕ್ಷಕರ ಪ್ರಶಸ್ತಿಯನ್ನ ಕೊಟ್ಟಿರುವಂತದ್ದು ಆ ಕಾರಣಕ್ಕೋಸ್ಕರ. ಪಠ್ಯದ ಚಟುವಟಿಕೆ, ಪಠ್ಯೇತರ ಚಟುವಟಿಕೆ ಎಲ್ಲವನ್ನು ಜೋಡಿಸಿ ಶಿಕ್ಷಕರಿಗೆ ಶಿಕ್ಷಕರಾಗಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಟ್ಟಂತ ಪರಿಣಾಮ ನಿಮ್ಮನ್ನ ಗುರುತಿಸಿರುವಂತದ್ದು ಸರ್ಕಾರ. ಇನ್ನು ಅನೇಕರು ಈ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದೀರಾ. ಅವರೆಲ್ಲರನ್ನು ಗಮನದಲ್ಲಿಟ್ಟುಕೊಂಡು ಇವರಿಗೆ ಸಾಂಕೇತಿಕವಾಗಿ ಇವತ್ತಿನ ದಿವಸ ಅವರಿಗೆ ಪ್ರಶಸ್ತಿಯನ್ನ ಕೊಟ್ಟಿರುವಂತದ್ದು.